ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿ ರಕ್ಷಾ ರಾಮಯ್ಯ ಬಿರುಸಿನ ಪ್ರಚಾರ. ಹೌದು, ಯಲಹಂಕದ ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ರಕ್ಷಾ ರಾಮಯ್ಯ ಅವರು ಇಂದು ಯಲಹಂಕ ಕ್ಷೇತ್ರದ ಕಸಘಟ್ಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂಬಾರಹಳ್ಳಿಯಲ್ಲಿ ಬಿರುಸಿನ ಚುನಾವಣಾ ಪ್ರಚಾರವನ್ನ ಮಾಡಿದರು. ಗ್ರಾಮಕ್ಕೆ ಆಗಮಿಸಿದ್ದ ರಕ್ಷಾ ರಾಮಯ್ಯ ಅವರು ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿದರು. ನಂತರ ಗ್ರಾಮದಲ್ಲಿ ನೆರೆದಿದ್ದ ನೂರಾರು ಕಾರ್ಯಕರ್ತರು ಮತ್ತು ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ರಕ್ಷಾ ರಾಮಯ್ಯ ಅವರು, 2023ನೇ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು 5 ಗ್ಯಾರಂಟಿಗಳನ್ನು ನೀಡಿದ್ದು, ಅಧಿಕಾರಕ್ಕೆ ಬಂದ ಒಂದೇ ತಿಂಗಳಲ್ಲಿ ಅವು ಅನುಷ್ಠಾನಗೊಂಡು ಪ್ರತಿಯೊಬ್ಬರಿಗೂ ತಲುಪಿದೆ. ಆದ್ದರಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕೆಂದು ಮನವಿಯನ್ನ ಮಾಡಿದರು. ಈ ಚುನಾವಣಾ ಪ್ರಚಾರ ರ್ಯಾಲಿಯಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ಹಾಗೂ ಮಾಜಿ ಶಾಸಕರಾದ ಬಿ ಪ್ರಸನ್ನಕುಮಾರ್, ನೂತನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಗೋಪಾಲಕೃಷ್ಣ, ಕೆಪಿಸಿಸಿ ಸದಸ್ಯ ವೆಂಕಟೇಶಮೂರ್ತಿ, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಬಿ ಚಾಂದ್ ಪಾಷಾ, ಕಸಘಟ್ಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜಿ ಸಂಧ್ಯಾ, ಕಾಂಗ್ರೆಸ್ ಮುಖಂಡ ನಾಗರಾಜ್ ಗೌಡ, ರಂಗಸ್ವಾಮಿ ಇನ್ನು ಹಲವರು ಉಪಸ್ಥಿತರಿದ್ದರು. Hanumantharaju, NKS TV4 news bureau, Bengaluru.
23ರಲ್ಲಿ ನಾವೆಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಪರವಾಗಿ, ನಮ್ಮ ನಾಯಕರು ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ, DK Shivakumar ಸಾಹೇಬ್ರ ಪರವಾಗಿ 23ರಲ್ಲಿ ಚುನಾವಣೆ, ನಮ್ಮ ರಾಜ್ಯದ ಚುನಾವಣೆಗಳು ನಡೆದಾಗ 5 ಪ್ರಣಾಳಿಕೆಗಳನ್ನು ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿದ್ವಿ. ಅದರಲ್ಲಿ ಗೃಹಲಕ್ಷ್ಮಿ, ಶಕ್ತಿ, ಅನ್ನಭಾಗ್ಯ, ಯುವ ನಿಧಿ, ಬಹಳಷ್ಟು ಒಂದು ಈ ಕಾರ್ಯಕ್ರಮಗಳನ್ನ ನಮ್ಮ ಸರ್ಕಾರದ ವತಿಯಿಂದ, ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೊಟ್ಟಿದ್ವಿ. ಈ ಕಾರ್ಯಕ್ರಮಗಳು ಡಿಮಾನಿಟೈಸೇಷನ್ ಆಯ್ತು, ಕೋವಿಡ್ ಅಲ್ಲಿ ಮಿಸ್ಮ್ಯಾನೇಜ್ಮೆಂಟ್ ಆಯ್ತು, GST ಎಲ್ಲ ಬಡವರು ಹೊಟ್ಟೆ ಮೇಲೆ ಹೊಡೆದ್ರು. ಇವೆಲ್ಲ ಆದ್ಮೇಲೆ ನಮ್ಮ ಪ್ರಣಾಳಿಕೆಗಳು ಪ್ರತಿ ಒಂದು ಮನೆಗೆ ತಲುಪಿತ್ತು. ನೀವೆಲ್ಲ ನಮ್ಮ ಮಹಿಳೆಯರು, ಹಿರಿಯರು, ಯುವಕರು ಕಾಂಗ್ರೆಸ್ ಪಕ್ಷನ ಆಶೀರ್ವದಿಸಿ ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲಿ ಬಂದಿದೆ. ಸರ್ಕಾರಕ್ಕೆ ಬಂದಿದ್ದು ಒಂದೇ ತಿಂಗಳಲ್ಲಿ, ಅದೇ ತಿಂಗಳಲ್ಲಿ ನೀವು ಜ್ಞಾಪಕ ಇಟ್ಕೊಬೇಕು, ನಮ್ಮ ಕಾಂಗ್ರೆಸ್ ಸರ್ಕಾರದ ನಾಯಕರುಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದೇ ಒಂದು ತಿಂಗಳಲ್ಲಿ 4 ಪ್ರಣಾಳಿಕೆಗಳು ನಿಮ್ಗೆ ಏರಿಸ್ಕೊಟ್ಟಿದ್ದಾರೆ. ನಮ್ಮ ಮಹಿಳೆಯರಿಗೆ ಪ್ರತಿ ತಿಂಗಳು 2000, ನಮ್ಮ ಮಹಿಳೆಯರಿಗೆ ಉಚಿತ ಪ್ರಯಾಣ, ಯಾವುದೇ ಸ್ಕೂಲ್ಗೆ ಹೋಗ್ಲಿ, ಕಾಲೇಜ್ಗೆ ಹೋಗ್ಲಿ, ಹಾಸ್ಪಿಟಲ್ಗೆ ಹೋಗ್ಲಿ, ಕೆಲ್ಸಕ್ಕೆ ಹೋಗ್ಲಿ, ದೇವಸ್ಥಾನ ಮಸ್ಜಿದ್ಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ ಉಚಿತ ಪ್ರಯಾಣ. ನಮ್ಮ ಗೃಹಕರಿಗೆ, ನಮ್ಮ ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ, ಯುವ ನಿಧಿ ಕಾರ್ಯಕ್ರಮದಲ್ಲಿ ಯುವ ಡಿಪ್ಲೊಮಾ ಹೋಲ್ಡರ್ಸ್ಗೆ ಮತ್ತೆ ನಮ್ಮ ಡಿಗ್ರಿ ಹೋಲ್ಡರ್ಸ್ಗೆ ಒಂದು ಅಮೌಂಟ್ ಬರ್ತಾ ಇದೆ. ಕಾಂಗ್ರೆಸ್ ಪಕ್ಷ ಯುವಕರ
ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನನ್ನ ಕಾಂಗ್ರೆಸ್ ಬಂಧುಗಳೇ, ಅಕ್ಕ ತಂಗಿಯರೇ, ಇವತ್ತೇನು ಮುಂಬರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ನಮ್ಮ ರಕ್ಷಾ ರಾಮಯ್ಯ ಅವರು ಕಾಂಗ್ರೆಸ್ನ ಪ್ರತಿನಿಧಿಸ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ಅವರು ಸ್ಪರ್ಧೆ ಮಾಡಿದ್ದಾರೆ. ದಯವಿಟ್ಟು 3ನೇ ನಂಬರ್ ಗುರುತಿಗೆ 26ನೇ ತಾರೀಕು ಬೆಳಗ್ಗೆ ಎಲ್ಲರೂ ಎದ್ದು ಮೊದಲನೇದಾಗಿ ಬೆಳಗ್ಗೆ ಮತಗಟ್ಟೆಗೆ ಬಂದು ನಾವು ಎಲ್ಲ ಮೊದಲ ಮತಗಳು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹಾಕೋದ್ರ ಮುಖಾಂತರ ನಮ್ಮ ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಅವರು ಕೊಟ್ಟು ನಾವು ಅವರನ್ನ ಜಯಶೀಲರನ್ನಾಗಿ ಮಾಡುವ ಒಂದು ದಿನ ಹತ್ರ ಇದೆ. ನೀವೆಲ್ಲರೂ ದಯವಿಟ್ಟು ಸಹಕಾರ ನೀಡಬೇಕು. ಕಾಂಗ್ರೆಸ್ ಭಾಗ್ಯಗಳನ್ನ ಅನುಕೂಲ ಮಾಡ್ಕೊಂತ ಇರೋ ನಾವು ಮಹಿಳೆಯರು ಏನಿದ್ದೀವಿ, ಶಕ್ತಿ ಯೋಜನೆ ಉಪಯೋಗಿಸ್ಕೊತಾ ಇದ್ದೀವಿ. ಏನು 1ನೇ ತಾರೀಕು ಬಂದ್ರೆ ಸಾಕು ನಮ್ಮ ಮನೆಗೆ ಕರೆಂಟ್ ಬಿಲ್ಲು ಸಾವಿರಾರು ರೂಪಾಯಿ ಬರೋದು, ಅದನ್ನ ಕಟ್ಟೋದೇ.
ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ಯುವಕ ಮಿತ್ರರಾದಂಥ ಸನ್ಮಾನ್ಯ ರಕ್ಷಾರಾಮಯ್ಯನವರೇ ಹಾಗೂ ನಮ್ಮ ಈ ಯಲಹಂಕ ಕ್ಷೇತ್ರದ ಡಾಕ್ಟರ್ BR Ambedkar, ಕರ್ನಾಟಕದ ಎರಡನೇ ಅಂಬೇಡ್ಕರ್, ಮಲವರ ಪದ್ಧತಿಯನ್ನ ನಿರ್ನಾಮ ಮಾಡಿದಂತ ಬಿ ಬಸವಲಿಂಗಪ್ಪನವರ ಸುಪುತ್ರರಾದಂಥ ಬಿ ಪ್ರಸನ್ನ ಕುಮಾರ್ ಜಿ ಅವರೇ ಹಾಗೂ ನಮಗೆ ಸದಾ ಸದಾ ಯುವಕರಲ್ಲಿ, ರೈತರಲ್ಲಿ, ಕಾರ್ಮಿಕರಲ್ಲಿ ಸದಾ ಯಾವುದೇ ಕೆಲಸ ಹೇಳಿ ಸ್ಪಂದಿಸಿ ನಮ್ಮ ಜೊತೆ ಯಾವಾಗಲೂ ಸಹಕಾರ ಕೊಡುವಂತ ಎರಡು ಸಲ ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂತ ಸನ್ಮಾನ್ಯ ಗೋಪಾಲ್ ಕೃಷ್ಣನವರೇ, ಹಾಗೆ ಜಿಲ್ಲಾ ಪಂಚಾಯಿತಿ ಸದಸ್ಯರು, ನನ್ನ ಮಿತ್ರರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ರಂಗಸ್ವಾಮಯ್ಯವರೇ, ನಮ್ಮ ಈ ಭಾಗದ ಕಸಘಟ್ಟಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ಏಕೈಕ ಅಧ್ಯಕ್ಷಿಣಿ ಶ್ರೀಮತಿ ಸಂಧ್ಯಾ ಅವರವರೇ ಹಾಗೂ ಹುರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ನಯೀಮ್ ಅವರೇ. ಯಾಕಂದ್ರೆ ಈ ನಯೀಮ್ ಅವರು ತುಂಬಾ ಕಷ್ಟ ಬಿದ್ದಿದ್ದಾರೆ ಇವತ್ತಿನ ಆರ್ಗನೈಸೇಷನ್ಗೆ.